ಪಟಾಕಿ ಹಚ್ತೀವಿ, ತೋರಿಸ್ತೀನಿ.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಸಂಜೆ ಪಟಾಕಿ ಹಚ್ಚಕ್ ನಾನು ಈ ರೇಂಜಲ್ಲಿ ರೆಡಿ ಆಗಿದ್ದೀನಿ. ಇವ್ರು ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹೋ, ಸಾಂಗ್ ಆಫ್ ಮಾಡೋ. ಗೊತ್ತಾಯ್ತಾ?
ಹ್ಮ್ ಹತ್ತಿತ್ತು.
ಇಷ್ಟೇನಾ?
ಉಳುಗೋಗು ಮಕ್ ಮಕ್ ಹೊಡಿ ಪಟಾಕಿ.
ಅಶೋಕ ಚಕ್ರ ತಿರುಗ್ತಾನ ಇಲ್ಲ? ತಿರುಗ್ಸೋ.
ಬ್ಲಾಸ್ಟ್ ಹಾಕೋ ಕೆಲವೊಂದು ಹುಷಾರು ಬಾಬಾ. ಅದು ಟುಸಿ ಬಾ ಟುಸಿ ಬಾ ಶಿವ, ಬ್ಲಾಸ್ಟ್ ಹಾಕತ್ತದು. ಸಿದ್ದು, ಇಲ್ಲಿ ನೋಡಿ ಸಿದ್ದು.
ಕೈ ಬಿಡ್ ಗಿಡ ಇರೋ ಬಿಡ್ಗಿ. ಏ ಮರ ಗಿರ ನೋಡಚ್ಚೋ. ಚೆನ್ನಾಗ್ಲಿ ಲುಂಗಿ ಬಿಚ್ಚ. ಇವನ್ ಕೈಯಲ್ಲೆಲ್ಲ ಹಿಡ್ಕೊಂಡು ಮ್ಯಾಜಿಕ್ ಮಾಡ್ತಾನೆ. ತಿರುಗ್ತದ? ಹಾ, ಅತ್ತಾಯ್ತು. ಇವನಂತೂ ಇವನು.
ಹ್ಮ್ ಮತ್ತೆ ಸೈಡ್.
ನಾನು ನಾನು ನಾನ್ ಬರ್ತನು.
ಮೇಲೆ ಫ್ಲವರ್ ಆಗಲ್ಲ.
ಯಾರು ಬಂತಲ್ಲ?
ಅದು ಒಂದೊಂದು.
ಅಯ್ಯೋ ಸಣ್ಣ ಪಾಪು ಕಂದ.
ಈಗ ಸಿ ಕೆ ಬಿ ಒಂದು ಪಟಾಕಿನ ಹೆಂಗೆ ಹಚ್ತಾರೆ ನೋಡೋಣ ಬನ್ನಿ. ಏನೇ ಅದು?
ಸುಮ್ನೆ ಪಟ್ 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 ಅಂತ ಬರ್ತದ ನೋಡಿ. ಬಂತಿರು
ಹ್ಮ್ ಬಂತು.
ಹತ್ತದ? ಹಾ, ಅದೇ ಅಷ್ಟೇ ಅದು ಫೋಟೋ ಫ್ಲಾಶ್.
ಅಷ್ಟೇ.
ಹಾ, ಪಟ್ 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 ಅಷ್ಟೇ, ಟಕ್ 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 ಅಂತಂದು ಹೋಗ್ಬಿಡ್ದು. ಕಣ್ಣೆಲ್ಲ ಒಂಥರ.
ಇವೆಲ್ಲ ಪಟಾಕಿ ನಿನಗೆ.
ಅದ್ ಪಟಾಕಿ ಅಲ್ಲ ನೋಡಲಿ. ದೀಪಗಳ ಹಬ್ಬ ದೀಪಾವಳಿ, HappyDeepavali. ಮನೆಗೆಲ್ಲ ದೀಪ ಹಚ್ಚಿ ಆಯ್ತು, ಇಷ್ಟೇ. ಪಟಾಕಿ ಹಂಚಿ ಇನ್ನೊಂದ್ಸಲ ಊಟ ಮಾಡಿ ತವಾಕೊಳ್ಳೋದು. ಇನ್ನೊಂದು ಸ್ಕೈ ಶಾಟ್ ರಿಮೈನಿಂಗ್, ಅದೊಂದು ಹಚ್ತೀವಿ ಈಗ. ನಾನು ಕಾಣಿಸ್ತೀನಾ? ಕಾಣಿಸ್ತಿಲ್ಲ. ಫುಲ್ ಪೊಲ್ಯೂಷನ್ ಪೊಲ್ಯೂಷನ್ ತೋರ್ಸಿಲ್ಲ. ಕಾಣಿಸಿದ್ರೆ ನೋಡಿ. ಆ ಆ ಕಡೆನೂ ಪಟಾಕಿ, ನಾವು ಪಟಾಕಿ ಹಚ್ತಿದೀವಿ. ಎಲ್ಲ ಹೊಗೆ ಹೊಗೆ ಮಯ. ಬಟ್ ಮಳೆ ಬಂತಿವತ್ತು. ಹಾ, ಎಲ್ಲೈತಿ?
ಇಲ್ಲ. ಬಾಯ್ ಬಾಯ್.
ನೆಕ್ಸ್ಟ್ ಸ್ಕೈ ಶಾಟ್ ಯಾವ್ದಂತ ಗೊತ್ತಿಲ್ಲ, ಬಟ್ ಹಚ್ತಾ ಇದೀವಿ. ಮೇಲೋಗುತ್ತೆ, ಹೋಗುತ್ತೆ, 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 ಹೋಗುತ್ತೆ. ನೋಡ್ತೈತಿ. ನಾನು ಮಾಡಿದ ವಿಡಿಯೋ ಚೆನ್ನಾಗಿಲ್ಲ ಅಂತ ಹೇಳ್ದ. ಈಗ ಒಂದು ವಿಡಿಯೋ ಮಾಡ್ತಾನೆ, ನಾನು ಪಟಾಕಿ ಹಚ್ತೀನಿ. ನೋಡ್ತೀನಿ ಯಾವ ರೀತಿ ಮಾಡ್ತಾನೆ.
ಹೋಗು.
ನಾನು
ಹಾಗೆ.
ಪಟಾಕಿಯನ್ನು ಇನ್ನೊಂದು ಸ್ಕೈ ಪಟಾಕಿ, ಸ್ಕೈ ಶಾಟ್
ಸ್ಕೈ ಶಾಟ್. ಹ್ಮ್ ಹೋಗು, ಹುಷಾರ್.
ಹಚ್ತೇನೆ.
ಅಚ್ಚೆ ಅದನ್ನ ಹಂಗೆ ಅಚ್ಚೆ.
ಇಲ್ಲಪ್ಪ, ಹಚ್ಚಕ್ಕೆ ಸ್ಕೈ ಶಾಟ್ ಹಚ್ಚಕ್ಕೆ ಬರ್ತಾ ಇದ್ದೀನಿ, ಹಚ್ತೀನಿ.
ಮಾಚತ್ ಬಾ.
One two. ಇವನು ಹಚ್ಚಕ್ ಹೊರಟಿದ್ದಾನೆ. ನಾವು ಹಚ್ಚಿ ಎಲ್ಲ ಬಿಟ್ಟಿರೋದು ಹಚ್ ಹತ್ತೈತೆ. ಕೈ ತೆಗಿ ಸಾಕು, ತೆಗಿಯಾ ತೆಗಿಯಾ.
ಏನೇನು?
ಅದೇ ಪವ ಅಷ್ಟೇ. ಮ್ಯಾಜಿಕ್ ಮಾಡ್ತೀನಿ ನೋಡಿ.
Don't try this at home.
Lungi man trying new one. Which one?
ಏ ನೀವು ಅನ್ನಲ್ಲ.
ನಾನು ತಗೊಂಬಂದಿನಿ ಅದನ್ನೇ. ಯಾ ಫೆದರ್
ಇದು ಹಿಂಗೆ ಫೋಟೋ ತೆಗಿ. ನನ್ ವಿಡಿಯೋ ನೀವು ವಿಡಿಯೋ ನಿಮ್ ಫೋಟೋ ತೆಗಿ. ಈ ಕತ್ಲಲ್ ಈ ಕತ್ಲಲ್ ಬರ್ತಾನ ಮತ್ತೆ.
ಅಂತೆ, ಫೋಟೋ ಅಂತೆ ತೆಗಿತೀನಿ. ನಾವಿಬ್ಬರೇ ಪಟಾಕಿ ಹೊಡಿತಾ ಇರೋದು, ನಾನು ಎಚ್ ಡಿ. ಓ ಮತ್ತೆ ಪೊಲ್ಯೂಷನ್. ಓ ಇವನೆಲ್ಗೋ ಹೊಂಟ, ಎಲ್ಗೋ
ಬ್ಯೂಟಿ ಕ್ವೀನ್
ಅವನು ಡೊಮಿನೋಸ್ಗೆ ಹೋಗ್ತಾ ಇದ್ದಾನೆ.
ಹಬೀಬಿ ಅಂತ ಹಿಂಗೆ.
ಇದು ಹಚ್ತೀನಿ ಫೆದರ್.
ದೂರ ಬಾ, ದೂರ ಬಾ, ದೂರ ಬಾ, ಬಾ ಬಾ.
ಎಚ್ ಡಿ ಈ ಕಡೆ ಇಡು.
ಎಲ್ಲ ಸುಡ ಕುಂತವೆ.
ಯು ಇವನಂತವನು ಮನೇಲಿ ಇದ್ಬಿಟ್ರೆ ಉದ್ಧಾರ. ಇಲ್ಲಿ ಪ ಮಮ್ಮಿ ಇಲ್ಲಿ ಪಟಾಕಿಗಳು ಇಟ್ಕೊಂಡು ಇಲ್ಲಿ ಪಟಾಕಿ ಹಚ್ತಾನ ನೋಡು.
ಇಲ್ಲ ರಜೆ, ನಾನಲ್ಲ,
ಬೈ ಇಲ್ಲಿ ನೋಡ್ರಿ ಗೈಸ್.
ನಾನಲ್ಲ
ಲುಂಗಿ ಹೆಂಗ್ ಕಡಿಗೆಂತಿ?
ರಜೆ.
ಮಮ್ಮಿ ಅಲ್ಲಿ ಪಟಾಕಿ ಹಚ್ತಾನ ಬೈ.
ಏ ಅಲ್ಲಿ ಏನೇನ ಐತಿ?
ಹಾ ಬೈ,
ಉಸ್ಪೆದ್ದ
ಇನ್ನು ಬೈ.
ಲುಂಗಿ ಕಡೆಗೆ ಆಗಿರೋದು ನಾವು ಹುಚ್ಚ ದೀಪ ನಡೆಯವ
ಅಲ್ಲಿ ಲುಂಗಿ ಆ ಲುಂಗಿನೂ ಎಲ್ಲ ಹಚ್ಚಿ ನಾವು ಆಗ್ಲೇ.
ಹೊರಗೆಲ್ಲ ಹಚ್ಚಿ
ಹಾ ನೀವು ಬನ್ನಿ ಮೇಡಮ್, ಸಾಕು ಮೇಡಮ್, ಬನ್ನಿ ಮೇಡಮ್.
ಬೇರೆ ಒಂದು ಏನು ಸರ ಕೊಡುವ.
ಹೊಸ ಸೀರೆ ಹಾಕೊಂಡು ಮೇಡಮ್ ಅವ್ರು ಇವಾಗ ಬಂದಿದ್ದಾರೆ. ಎಲ್ಲ ಮುಗ್ದ್ಮೇಲೆ ದೀಪ ಹಚ್ಚಕ್. ನಮ್ದು ಆಯ್ತು ಮಮ್ಮಿ ದೀಪಾವಳಿ.
ನಿನ್ ಮುಗಿದ ನಂದು
ಹೌದ್ ಬಿಡು. ಅಚ್ಚ ಅಚ್ಚ ಹಚ್ಚು. ಅವರಲ್ಪ ಟಿವಿ ನೋಡ್ತಾ ಇದಾರೆ. ಬರ್ರೋ.
ಆಫ್ ತೆಗೆದ್ಬಿಟ್ಟೇನ?
ಹ್ಮ್ ಫೋಟೋ ತೆಗ್ಸ್ಕೊಳಕ್ ಹೊರಗ್ ಬಂದ ಇವನು.
ಐಸ್ ಕ್ರೀಮ್ ಕಾವುಂಗಿ ಕಸಮ್.
ಇವನಿಗೇನೋ ಆಗ್ಬಿಟ್ಟೈತೆ ನಂಗೆ ಕುಂಟ್ತಾನೆ ಇವನಿಗೆ ಕೆಸರು. ಬಾವೆಳಿ ಬಿಟ್ಟು ಬರ್ತಿರ್ಲಿಲ್ಲ ಅವನು.
ಒಳ್ಳೆ ಬಿಸಿಲು ಮತ್ತೆ ಇಷ್ಟ ಆಯ್ತು ನಂಗೆ.
ಆಯ್ತಾ ಮಮ್ಮಿ?
ಹ್ಞೂ.
ಫ್ಲೆಕ್ಸ್ ಫ್ಲೆಕ್ಸ್
ಮೇಲಕ್ಕೆ ಮೇಲಕ್ಕೆ ತಿರ್ಗ್ಸ್.
ಶಾರ್ಟ್ ಟೈಮ್ ಗಿಡ ಬೈ ಗಿಡ ಹತ್ತದ ಹತ್ತದ ಗಿಡ.
ಹ್ಮ್
One two three four. Flower single short time go. ಮರ ಒನ್ ಟೂ ತ್ರೀ ಫೋರ್ ಫೈವ್.
ಅಚ್ಚ,
ಈ ಕಡೆ ಬಾ ಗಿಡ.
ಇದೇನಾಗಲ್ಲ, ಮೇಲ್ ಹೋಗೋದು.
ಓ ಜಯ ಹನುಮಾನಿಗೆ
It takes time.
Twenty five shots ಹಚ್ತಾರೆ.
Twenty five shots time. ಗಿಡ ಮದ್ ನೋಡ್ಕೋ, ಹುಷಾರು.
ಶಿವಣ್ಣ, ಈ ಕಡೆ ಬಾಪ, ಈ ಕಡೆ ಬಾ ಶಿವಣ್ಣ, ಬರ್ತೀನಿ, ಈ ಕಡೆ ಬಾ.
ಬಾರೋ ಬಾರೋ ಬಾರೋ. ಜೈ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಸ ತಿಹು ಲೋಕ ಉಜಾಗರ. ಆ?
ಹತ್ತಿಲ್ಲ
ಟಾರ್ಚ್ ಟಾರ್ಚ್ ಕೂಡ.
ಎಲ್ಲ ಅಲ್ಲೇ ಹೊಂಟವಲೆ ಮರಕ.
ಹೆಂಗಾಯ್ತು ಮಾಮಿ?
ಏ ಬಡಿತ ತಡೆ ಒಂದು ಒಂದು ಬಡಿತ ತಡೆ.
ಬಡಿದ ಬಡಿದ್ರೆ ಏನಾಗ್ತೈತಿ?
ನಮಗೆ ಸಿಡಿತೈತೆ.
ಹೌದಾ? ಈ ಕಡೆ ಬಾರೋ ಗಿಡ, ಈ ಕಡೆ ಬಾರೋ
ಆತು ಆತು.
ಗಿಡ, ಈ ಕಡೆ ಬಾರೋ. ಏನಾಗಲ್ಲ. ಇನ್ನೊಂದಾಯ್ತಾ?
ಇಲ್ಲ, ಆತು.
Pick off time.
ಲೆಫ್ಟಿಂದ ಹಚ್ಕೊಂತವ.
ಅದನ್ನ
ಹೇಳಿಲ್ಲ ನಾನು ಕೊಡಿ.
ಅಚ್ಚೆ ಅಲ್ಲಿ ಎಲ್ಲ ಇಂತ.
ಏ ಅದೇ ಹತ್ಕೊಳಕ್ ಕೊಯ್ಡ. ನಾನು ಹೇಳಿಲ್ಲ ಅದೇ.
ಏ, ಅದು ಹೋಗಿ ಬಿದ್ರ
ಎದಕ್ಕೆ ಹೋಗ್ಬಿಟ್ರೆ?
ಅಲ್ಲಿ ನೋಡೋದು ಎಲ್ಲಿ.
ಹತ್ತು ನಿಮಿಷದಿಂದ ಹಚ್ತದೇನೆ. ಹಚ್ದೆ.
ಏನೇ
ನಿನ್ನ ಅವತಾರ ತೋರ್ಸು ಪ್ಲೀಸ್ ಎಚ್ ಡಿ.
ಹುಳ ತಲೆ ಎತ್ತಿದಾಗ
ಇವನ ಅವತಾರ ನೋಡಿ ಪ್ಲೀಸ್ ಎಲ್ರು. ದೀಪಾವಳಿ ಡನ್ ಅಂಡ್ ಡಸ್ಟೆಡ್. ಅಲ್ಲೊಂದು ತೋರ್ಸ್ಬಿಡು. ಫುಲ್ ಮುಗೀತು ನಮ್ಮ ದೀಪಾವಳಿ. ತಗೊಳ್ಳೋ, ನಿನ್ಗೆ ವಿಡಿಯೋ ಒಂದೇನ ಫೋಟೋ. ದೀಪಾವಳಿ ಮುಗೀತು.
ನೋಡಿ
ಇದಿಷ್ಟು ಕ್ಲೀನ್ ಮಾಡ್ಬೇಕು. ಇಷ್ಟು ಹೊಲ್ಸಾಗಿದೆ. ಇದನ್ನ ಯಾರು ಕ್ಲೀನ್ ಮಾಡ್ತಾರೆ ಎಚ್ ಡಿ?
Suchithra Hadagali.
ಕೂತ್ಕೊಂಡಿದ್ದೀನಿ. ಮುಗೀತು ನಮ್ಮ ದೀಪಾವಳಿ. ದೀಪಾವಳಿ ದೀಪಾವಳಿ. ಸುಟ್ಕೊಂಡಿದ್ದಲ್ಲ ಸಣ್ಣದಿದ್ದಾಗ ಹೆಂಗ
ಇಲ್ಲಿಂದ ಇಲ್ಲಿಗೆ
ಹೆಂಗ ಹೇಳು?
ಕೈಯಲ್ಲಿ ಹಿಡ್ಕೊಂಡಿದ್ದೆ, ಬ್ಲಾಸ್ಟ್ ಆಯ್ತು.
ಅಷ್ಟೇನಾ? ಬೇರೆ ಹೆಂಗ್ ಹೇಳು, ನಂಗೆ ಗೊತ್ತು.
ಅಷ್ಟೇ.
ಏನ್ ಕೈ ಹಿಡ್ಕೊಂಡಿದ್ದೆ?
ಈಗ ಹೋಗೇ ಸಿಟಿ.
ಏನ್ ಕೈ ಇಟ್ಕೊಂಡಿದ್ದೇಳೋ?
ಮಂಡ.
ಹೌದಾ? ಮತ್ ನಾನು ಈಗ ಒಂದು ಬ್ಲಾಸ್ಟ್ ಆಗ್ಲಿಲ್ಲ.
ಅದು ನಸೀಬ್.
ಕೈ ತೋರ್ಸು. Congrats.
ಯಾರಿಗೆ ಕೊಡೋದು ನನಗೆ ಕೊಟ್ಬಿಟ್ಟಿನಿ.
Bakasura of our family. Ali, it's me. Show me your face.
Thank you C K B.
ತಿನ್ನಾಯ್ತು ಮುಚ್ಕೊಂಡು. ದೀಪಾವಳಿ ನಾಳೆಯಿಂದ ಆಸ್ ಯೂಶುವಲ್ ಅದೇ ಆಫೀಸ್. ಚೆನ್ನಾಗಿತ್ತು ಇವತ್ತಿನೊಂದಿನ. ಫುಲ್ ಪಟಾಕಿ, ಬೆಳಗ್ಗೆ ಹಬ್ಬ, ಮನೇಲಿ ತಮ್ಮಂದ್ರು ಅಷ್ಟೇ. ಅಂಡ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.